ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮಾಸದ ಕುಂಭರಾಶಿಯ ಗ್ರಹಗತಿಗಳನ್ನು ನೋಡೋಣ. ಸೆಪ್ಟೆಂಬರ್ ಮಾಸದಲ್ಲಿ ನಿಮಗೆ ಹೊಸ ಅವಕಾಶಗಳು ಮತ್ತು ಬೆಳವಣಿಗೆಗಳ ಕಾಲ ಈ ತಿಂಗಳಾಗಿದೆ. ಹಳೆಯ ಅಡಚಣೆಗಳು ಏನಾದರೂ ಇದ್ದರೆ ನಿಧಾನವಾಗಿ, ಅಂದರೆ ಹಂತ ಹಂತವಾಗಿ ನಿವಾರಣೆಯಾಗುತ್ತದೆ. ಆರ್ಥಿಕ ಸ್ಥಿತಿ ಹಣಕಾಸು ದೃಷ್ಟಿಯಿಂದ ಸಾಧಾರಣದಿಂದ ಉತ್ತಮ ಫಲಿತಾಂಶಗಳು. ಅಂದರೆ ನಿಮಗೆ ವ್ಯಾಪಾರದಲ್ಲಿ ಮೀಡಿಯಮ್ ಆಗಿ ಸಾಧಾರಣವಾಗಿ ವ್ಯಾಪಾರವಾಗುತ್ತಿದ್ದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಹೆಚ್ಚು ವ್ಯಾಪಾರ ಆಗುತ್ತದೆ. ಹೂಡಿಕೆಗೆ ಮಾಡಲು ಇದು ಉತ್ತಮ ಕಾಲವಾಗಿದೆ. ಆದರೆ ಅನಗತ್ಯ ಖರ್ಚುಗಳಿಂದ ದೂರವಿರಿ. ನಿಮಗೆ ಯಾವುದಾದರೂ ವಸ್ತುಗಳನ್ನು ನೋಡಿದರೆ ತೆಗೆದುಕೊಳ್ಳಬೇಕೆಂಬ ಆಸೆ ಬರುತ್ತದೆ. ಬೇಡವಾದಕ್ಕೆಲ್ಲ ಖರ್ಚು ಮಾಡುವುದು ಬೇಡ, ಖರ್ಚುಗಳನ್ನು ಕಡಿಮೆ ಮಾಡಿ. ಉದ್ಯೋಗ, ವ್ಯಾಪಾರ, ಹೊಸ ಯೋಜನೆಗಳನ್ನು ಶುರು ಮಾಡಲು ಇದು ಉತ್ತಮ ಸಮಯವಾಗಿದೆ. ಉದ್ಯೋಗದಲ್ಲಿ ಬದಲಾವಣೆಯಾಗುತ್ತದೆ ಅಥವಾ ನೀವು ಮಾಡುತ್ತಿರುವ ಕೆಲಸದಲ್ಲಿ ಪ್ರಮೋಷನ್ ಅಥವಾ ಸಂಬಳ ಹೆಚ್ಚಾಗುವುದು, ಈ ಥರ ಸಾಧ್ಯತೆಗಳು ಬರುತ್ತವೆ. ವ್ಯಾಪಾರಿಗಳಿಗೆ ಲಾಭದಾಯಕ ಒಪ್ಪಂದಗಳು ಬರುತ್ತವೆ. ಆದರೆ ನೀವು ಆ ಒಪ್ಪಂದಗಳನ್ನು ಪರಿಶೀಲಿಸಿ ಒಪ್ಪಿಕೊಳ್ಳುವುದು ಉತ್ತಮ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತವೆ, ಹೆಚ್ಚಿನ ಸಮಸ್ಯೆಗಳೇನೂ ಬರುವುದಿಲ್ಲ. ವಿಶೇಷವಾಗಿ ನಿಮಗೆ ಬಂದರೆ ಜೀರ್ಣಕ್ರಿಯೆ, ತಲೆನೋವು ಬರುತ್ತದೆ. ಏಕೆಂದರೆ ನೀವು ಊಟ ಜಾಸ್ತಿ ಮಾಡುವುದರಿಂದ ಜೀರ್ಣಕ್ರಿಯೆ ಸಂಬಂಧಪಟ್ಟಂತೆ ನಿಮಗೆ ಸ್ವಲ್ಪ ತೊಂದರೆ ಉಂಟಾಗುತ್ತದೆ. ಅದನ್ನು ಧ್ಯಾನ ಮತ್ತು ವ್ಯಾಯಾಮ ಮಾಡುವುದರಿಂದ ನಿಮಗೆ ಶಾಂತಿ ಸಿಗುತ್ತದೆ. ಪ್ರೇಮ ಮತ್ತು ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ದಾಂಪತ್ಯ ಜೀವನ ಸುಧಾರಿಸುತ್ತದೆ. ಅಂದರೆ ದಾಂಪತ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಕಲಹಗಳಿದ್ದರೆ ಸರಿ ಹೋಗುತ್ತದೆ. ಅವಿವಾಹಿತರಿಗೆ ಹೊಸ ಪರಿಚಯಗಳು ಆಗುವ ಸಾಧ್ಯತೆ ಇದೆ. ಅಂದರೆ ನೀವೇನಾದರೂ ಮದುವೆಯಾಗಲು.